ನಮಸ್ಕಾರ ಸ್ನೇಹಿತರೆ, ಇದು ಭಾರತದ ಇತಿಹಾಸದಲ್ಲೇ, ವಿದೇಶಾಂಗ ನೀತಿಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇರ್ಬೇಕು ಅನ್ಸುತ್ತೆ. ಭಾರತ ಒಂದು ದೇಶಕ್ಕೆ ಸಪೋರ್ಟ್ ಮಾಡ್ತಾ ಇನ್ನೊಂದು ದೇಶವನ್ನ ಸರ್ಫ್ ಎಕ್ಸೆಲ್ ಹಾಕಿ ಒಗೆದು ಒಣಗಾಕ್ಬಿಟ್ಟಿದೆ. ಅದು ಎಲ್ಲಿ? UN ನಲ್ಲಿ, ವಿಶ್ವಸಂಸ್ಥೆನಲ್ಲಿ. ಅದರ ಪರಿಣಾಮ ಏನೇ ಆಗ್ಲಿ ಎದುರಿಸೋದಕ್ಕೆ ಸಿದ್ಧ ಅಂದಿರೋದು. ನಾವು ನಿಮ್ಮ ಬೆಂಬಲಕ್ಕಿದ್ದೇವೆ ಅಂತ ಆ ದೇಶದ ಸಾಥ್ ಕೊಡ್ತಾ ಇದೆ ಭಾರತ. ಅಂದ್ರೆ ನಂಬಿದ್ದವರನ್ನ ಕಡೆಯ ತನಕ ಕೈ ಹಿಡಿಯುತ್ತೆ ಭಾರತ. ವಿಶ್ವಸಂಸ್ಥೆನಲ್ಲಾಗಿರೋ ಮಾತಿನ ಮಲ್ಲಯುದ್ಧ ಇದು. ಯಾಕಂದ್ರೆ ವಿಶ್ವಸಂಸ್ಥೆನಲ್ಲಿ ಭಾರತ ವ್ಯಕ್ತಪಡಿಸುವ ಅಭಿಪ್ರಾಯಗಳಿಗೆ ನೂರಾನೆ ಬಲ ಇರುತ್ತೆ, ಅಳೆದು ತೂಗಿ ಮಾತಾಡುತ್ತೆ. ಅದು ಜಿಯೋ ಪಾಲಿಟಿಕ್ಸ್ ನಲ್ಲಿ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಆಗುತ್ತೆ ಭಾರತದ ವಿಚಾರ. ಈ ಬಾರಿ ಮಾತ್ರ ಭಾರತ ಒಂದು ದೇಶದ ವಿರುದ್ಧವಾಗಿ ಮತ್ತೊಂದು ದೇಶಕ್ಕೆ ಸಪೋರ್ಟ್ ಮಾಡ್ತಾ ಕಠಿಣಾತಿ ಕಠಿಣ ಪದಗಳನ್ನ ಬಳಸಿರೋದು. ಸಪೋರ್ಟ್ ಮಾಡಿರೋದು ಯಾವ ದೇಶಕ್ಕೆ? ಅಫ್ಘಾನಿಸ್ತಾನಕ್ಕೆ. ದೋಬಿ ಬಟ್ಟೆ ಒಗೆಯೋ ರೀತಿ ಒಗೆದಾಕಿರೋದು ಯಾವ ದೇಶನ? ನಿಮ್ಮ ಊಹೆ ಕರೆಕ್ಟ್ ಆಗೇ ಇದೆ, ಅದು ಪಾಕಿಸ್ತಾನ. ಅಫ್ಘಾನಿಸ್ತಾನದ ಇವತ್ತಿನ ಪರಿಸ್ಥಿತಿಗೆ ಏನ್ ಕಾರಣ ಅಂತ ಭಾರತ ವಿಶ್ವಸಂಸ್ಥೆನಲ್ಲಿ ಎಳೆ ಎಳೆಯಾಗಿ ಸ್ಪಷ್ಟವಾಗಿ ಬಿಚ್ಚಿಟ್ಬಿಟ್ಟಿದೆ. ಪಾಕಿಸ್ತಾನದ ಕಡೆ ಬೊಟ್ಟು ಮಾಡಿ ತೋರಿಸಿದೆ. ಟೆರರಿಸ್ಟ್ಗಳ ಮ್ಯಾನುಫ್ಯಾಕ್ಚರಿಂಗ್ ಹಬ್ಬು ಪಾಕಿಸ್ತಾನ. ಎಂತಹ ನಿಕೃಷ್ಟ ದೇಶ ನೋಡಿ ಪಾಕಿಸ್ತಾನ. ರಸ್ತೆಗಳನ್ನು ಬಂದ್ ಮಾಡೋದು, ಸಮುದ್ರ ಮಾರ್ಗವನ್ನು ಬಂದ್ ಮಾಡೋದಕ್ಕೆ ಪ್ರಯತ್ನ ಮಾಡೋದು, ಅಫ್ಘಾನಿಸ್ತಾನಕ್ಕೆ ಆಹಾರ ಸಾಮಗ್ರಿಗಳು ತಲುಪದಂತೆ ಷಡ್ಯಂತ್ರ ಮಾಡೋದು. ಯಾಕಂದ್ರೆ ಅಫ್ಘಾನಿಸ್ತಾನ ಭಾರತದ ಪರ ಬ್ಯಾಟಿಂಗ್ ಮಾಡುತ್ತೆ. ಅಲ್ಲಿ ಅರಾಜಕತೆ ಸೃಷ್ಟಿ ಮಾಡೋದೇ ಪಾಕಿಸ್ತಾನದ ಉದ್ದೇಶ. ಈ ಹಿಂದೆ ಅಫ್ಘಾನಿಸ್ತಾನದ ಮೇಲೆ ಅನಾವಶ್ಯಕವಾಗಿ ಏರ್ ಸ್ಟ್ರೈಕ್ ಮಾಡಿತ್ತು ಪಾಕಿಸ್ತಾನ. ಅದನ್ನು ಭಾರತ ಖಂಡ ತುಂಡವಾಗಿ ಖಂಡಿಸಿತ್ತು. ಈಗ ಯಾವುದೋ ಒಂದು ದೇಶನ ವಿರೋಧ ಮಾಡೋದಕ್ಕೆ ಅಲ್ಲಿಯ ಅಮಾಯಕರ, ಅಲ್ಲಿನ ನಾಗರಿಕರ ಅನ್ನ ಆಹಾರವನ್ನ ತೆಗೆದುಕೊಂಡು ಹೋಗುವ ರಸ್ತೆಯನ್ನೇ ಬಂದ್ ಮಾಡೋದು ಅಂದ್ರೆ ಏನರ್ಥ? ಇದರ ವಿರುದ್ಧನೇ ಭಾರತ, ಈ ಎಲ್ಲ ಪಾಕಿಸ್ತಾನದ ನಡೆಗಳ ವಿರುದ್ಧನೇ ಭಾರತ ವಿಶ್ವಸಂಸ್ಥೆಯಲ್ಲಿ ಧ್ವನಿ ಎತ್ತಿದೆ. ಭಯೋತ್ಪಾದನಾ ಚಟುವಟಿಕೆಗಳಿಗೆ ಕುಮ್ಮಕ್ಕು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ ಪಾಕಿಸ್ತಾನದಿಂದ ಅಂತ ಅಫ್ಘಾನಿಸ್ತಾನಕ್ಕೆ ಸಪೋರ್ಟ್ ಮಾಡಿ ವಿಶ್ವಸಂಸ್ಥೆಯಲ್ಲಿ ಭಾರತ ಮಾತಾಡಿರೋದು. ಅಫ್ಘಾನಿಸ್ತಾನದ ನೆಲದಲ್ಲಿ ಟೆರರಿಸ್ಟ್ ಆಕ್ಟಿವಿಟೀಸ್ ನ ಮಾಡ್ತಾ ಇದೆ ಪಾಕಿಸ್ತಾನ. ಅದು ದಕ್ಷಿಣ ಏಷ್ಯಾದ ಶಾಂತಿಗೆ ಭಂಗ ತರ್ತಾ ಇದೆ. ಟೆರರಿಸ್ಟ್ಗಳಿಗೆ ಕುಮ್ಮಕ್ಕು ಕೊಡುವ ಪಾಕಿಸ್ತಾನ ಇನ್ನಾದ್ರೂ ತಿದ್ದಿಕೊಳ್ಬೇಕು ಅಂತ ಭಾರತ ಪಾಠ ಮಾಡಿರೋದು ವಿಶ್ವಸಂಸ್ಥೆಯಲ್ಲಿ. ಇಂಡೈರೆಕ್ಟ್ ಆಗಿ ವಾರ್ನಿಂಗ್ ಕೊಡ್ತಾ ಇರೋದು ಭಾರತ. ಮುಂದೇನಾದ್ರೂ ಅಫ್ಘಾನಿಸ್ತಾನದ ತಂಟೆಗೆ ಹೋದ್ರೆ ಭಾರತದ ಸೇನೆಯನ್ನು ದಾಟಿಕೊಂಡು ಹೋಗ್ಬೇಕಾಗತ್ತೆ. ಇದು ನೋಡಿ ಬದಲಾದ ಭಾರತ. ಇಷ್ಟು ದಿವಸ ನಾವು ಡಿಫೆನ್ಸಿವ್ ಆಗಿ ಆಟ ಆಡ್ತಾ ಇದ್ವಿ, ಈಗ ಅಫೆನ್ಸಿವ್ ಡಿಫೆನ್ಸ್. ಇದೊಂಥರ ಹೊಸ ವಿದೇಶಾಂಗ ನೀತಿ ಅಂದ್ರೂ ತಪ್ಪಿಲ್ಲ. ಶತ್ರು ನಮ್ಮ ಮೇಲೆ ದಾಳಿ ಮಾಡೋದಕ್ಕೂ ಮುಂಚೆ ಅವನನ್ನ ಇನ್ನಿಲ್ಲದಂತೆ ಕಾಡಿ ಎಡಮುರಿಗೆ ಕಟ್ಟೋದು, ಮೇಲೇಳದಂತೆ ನಿತ್ರಾಣ ಮಾಡೋದು ಈ ಅಫೆನ್ಸಿವ್ ಡಿಫೆನ್ಸ್. ಅಫ್ಘಾನಿಸ್ತಾನ ಈಗಲೂ ದುರ್ಗತಿ ಸ್ಥಿತಿಯಲ್ಲಿರೋದಕ್ಕೆ ಕಾರಣ ಅದರ ಆಲ್ಮೋಸ್ಟ್ ಆಲ್ ಟ್ರೇಡ್ ರೂಟ್ ಹೋಗೋದೇ ಪಾಕಿಸ್ತಾನದ ಮೂಲಕ. ಆಹಾರ ಪದಾರ್ಥಗಳನ್ನ, ಔಷಧೋಪಚಾರಗಳನ್ನ ಅಫ್ಘಾನಿಸ್ತಾನಕ್ಕೆ ಕಳಿಸ್ಬೇಕು ಅಂದ್ರೆ ಪಾಕಿಸ್ತಾನದ ಥ್ರೂನೇ ಹೋಗ್ಬೇಕು. ಈಗ ಭಾರತ ಪಾಕಿಸ್ತಾನವನ್ನ ಬೈಪಾಸ್ ಮಾಡಿ ಸಮುದ್ರ ಮಾರ್ಗದ ಮೂಲಕ ಅಫ್ಘಾನಿಸ್ತಾನವನ್ನ
ತಲುಪುವ ಪ್ರಯತ್ನವನ್ನ ಮಾಡ್ತಾ ಇದೆ.
ರೋಡ್ ಮೂಲಕ ಅಫ್ಘಾನಿಸ್ತಾನಕ್ಕೆ ಹೋಗುವ ಟ್ರಕ್ಗಳನ್ನ ವಾರಗಟ್ಲೆ ವಿನಾಕಾರಣ ಯಾವುದೇ ರೀಸನ್ ಇಲ್ಲದೆ ತಡೆ ಹಿಡಿಯಲಾಗುತ್ತೆ ಪಾಕಿಸ್ತಾನದಲ್ಲಿ.
ಆಗ ಅಫ್ಘಾನಿಸ್ತಾನದಲ್ಲಿ ಸಹಜವಾಗಿ ಆಹಾರ ಸಾಮಗ್ರಿಗಳು, ಔಷಧೋಪಚಾರಗಳ ಬೆಲೆ ಗಗನಕ್ಕೇರುತ್ತೆ. ಇದನ್ನೇ ಭಾರತ ವಿಶ್ವಸಂಸ್ಥೆಯಲ್ಲಿ ಪ್ರಸ್ತಾಪ ಮಾಡಿರೋದು. ಇದೊಂಥರ ಇಂಡೈರೆಕ್ಟ್ ಯುದ್ಧ ಸಾರಿದಂತೆ ಅಫ್ಘಾನಿಸ್ತಾನದ ನಾಗರಿಕರ ಮೇಲೆ. ಇದು ಅಂತಾರಾಷ್ಟ್ರೀಯ ಕಾನೂನುಗಳ ಸ್ಪಷ್ಟ ಉಲ್ಲಂಘನೆ ಎಂದಿದೆ ಭಾರತ. ಇದನ್ನ ಆಕ್ಟ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡ್ಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿರೋದು. ಇವರಿಗೆ ತಾಕತ್ತಿದ್ರೆ ಗಡಿನಲ್ಲಿ ಸೈನಿಕರನ್ನ ಎದುರಿಸ್ಲಿ, ಅದು ಬಿಟ್ಟು ಅಮಾಯಕ ಅಫ್ಘಾನಿಸ್ತಾನದ ಜನರಿಗೆ ಸೇರ್ಬೇಕಾದ ಆಹಾರ, ಔಷಧೋಪಕರಣಗಳಿಗೆ ಅಡ್ಡಿ ಮಾಡೋದು ಮಾನವೀಯತೆನ ಇದು? ವಿಚಿತ್ರ ನೋಡಿ, ಅಫ್ಘಾನಿಸ್ತಾನದಲ್ಲಿರೋರು ಮುಸಲ್ಮಾನರು, ಪಾಕಿಸ್ತಾನದವರು ಮುಸಲ್ಮಾನರು. ಅಫ್ಘಾನಿಸ್ತಾನ ಭಾರತಕ್ಕೆ ಹತ್ತಿರ ಆಗ್ತಾ ಇದೆ ಅನ್ನೋ ಒಂದೇ ಕಾರಣಕ್ಕೆ ಚಿತ್ರಹಿಂಸೆ ಕೊಡಲಾಗ್ತಾ ಇದೆ ಪಾಕಿಸ್ತಾನದಿಂದ. ಈ ಎಲ್ಲ ಪಾಕಿಸ್ತಾನದ ನಡೆಗಳ ವಿರುದ್ಧ ಕೆಂಡಕಾರಿರೋದು ಭಾರತ ವಿಶ್ವಸಂಸ್ಥೆಯಲ್ಲಿ. ಅಫ್ಘಾನಿಸ್ತಾನ ವಿಚಾರ ಬಂದಾಗ್ಲೆಲ್ಲ ಭಾರತ ಅಲ್ಲಿ ತಾಲಿಬಾನ್ ಸರ್ಕಾರ ಇದೆ, ಪ್ರಜಾಪ್ರಭುತ್ವ ಇಲ್ಲ ಅನ್ನುವುದನ್ನು ಲೆಕ್ಕಿಸದೆ ಅಲ್ಲಿನ ನಾಗರಿಕರ ಕಷ್ಟ ನಷ್ಟ ಸಾವು ನೋವುಗಳಲ್ಲಿ ಸಹಾಯ ಮಾಡ್ತಾ ಬಂದಿದೆ. ಚಾಬಹಾರ್ ಬಂದರು ಮೂಲಕ ಅವರಿಗೆ ಬೇಕಾದ ಅಗತ್ಯ ಸಾಮಗ್ರಿಗಳನ್ನ ಭಾರತ ತಲುಪಿಸುತ್ತೆ. ಆತಂಕಿಸ್ತಾನ ಪಾಕಿಸ್ತಾನ ಭಾರತ ಮತ್ತು ಅಫ್ಘಾನಿಸ್ತಾನದ ಸಂಬಂಧಕ್ಕೆ ಎಷ್ಟೇ ಉಳಿ ಹಿಂಡೋದಕ್ಕೆ ಪ್ರಯತ್ನ ಮಾಡಿದ್ರೂ ನಾವು ಅಫ್ಘಾನಿಸ್ತಾನದ ಪರ ಅಚಲವಾಗಿ ನಿಂತಿದ್ದೇವೆ ಅಂತ ಭಾರತ ಪದೇ ಪದೇ ತೋರಿಸ್ತಾ ಬರ್ತಾ ಇದೆ. ISIS, Al Qaeda, Jaish Mohammed ಇವೆಲ್ಲ ಉಳಿದುಕೊಂಡಿರುವುದಾದ್ರೂ ಹೇಗೆ? ಪಾಕಿಸ್ತಾನದ ಸಪೋರ್ಟ್ನಿಂದ. ಇನ್ನು ಮುಂದೆ ವಿಶ್ವಸಂಸ್ಥೆ ನಾವು ಭಯೋತ್ಪಾದನೆಯನ್ನ, ಟೆರರಿಸಂನ ಖಂಡ ತುಂಡವಾಗಿ ಖಂಡಿಸ್ತೇವೆ ಅನ್ನುವ ಕಳ್ಳಾಟದ ಮಾತುಗಳನ್ನು ಬಿಟ್ಟು ಬಿಡಿ, ಟೆರರಿಸಂನ ಪಾಲಿಸಿ ಪೋಷಣೆ ಮಾಡುವವರ ವಿರುದ್ಧ ಆಕ್ಷನ್ ಮಾಡಬೇಕಾಗತ್ತೆ ಅಂತ ಭಾರತ ಆದೇಶ ಮಾಡ್ತಾ ಇರೋದು ವಿಶ್ವಸಂಸ್ಥೆನಲ್ಲಿ. ವಿಶ್ವ 21ನೇ ಶತಮಾನದಲ್ಲಿದೆ. ಒಬ್ಬರಿಗೊಬ್ರು ಪೈಪೋಟಿ ಕೊಟ್ಟು ನಾ ಮುಂದೆ ಹೋಗ್ಬೇಕು, ನೀ ಮುಂದೆ ಹೋಗ್ಬೇಕು ಅಂತ ಅಭಿವೃದ್ಧಿಗೆ ಚಿಂತೆ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಪಾಕಿಸ್ತಾನ
ಟೆರರಿಸ್ಟ್ಗಳನ್ನು ಉತ್ಪಾದನೆ ಮಾಡಿ ಸಪ್ಲೈ ಮಾಡುತ್ತೆ.
ಎಲೆಕ್ಷನ್ ನಲ್ಲಿ ಆಯ್ಕೆಯಾದ ಇಮ್ರಾನ್ ಖಾನ್ ಎನ್ನುವ ವ್ಯಕ್ತಿ ಪಾಕಿಸ್ತಾನದ ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಇನ್ನೊಂದ್ ಕಡೆ ಉಗ್ರವಾದವನ್ನ ಸಪೋರ್ಟ್ ಮಾಡುವ ಮುಲ್ಲಾ ಮುನೀರು ದೇಶದ ಚುಕ್ಕಾಣಿ. ತಾನೇ ಸಾಕಿದ ಗಿಳಿ ಹದ್ದಾಗಿ ಕುಕ್ತಾ ಇದೆ. ಇನ್ನೂ ಬುದ್ಧಿ ಬಂದಿಲ್ಲ ನೋಡಿ ಪಾಕಿಸ್ತಾನಕ್ಕೆ. ಒಂದ್ ಕಡೆ TTP ಹೊಡೆತ ಕೊಡ್ತಾ ಇದ್ರೆ, ಇನ್ನೊಂದ್ ಕಡೆ ಬಲೂಚಿಸ್ತಾನಿಗಳು ಬಾರಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಸಿಂಧ್ ಪ್ರಾಂತ್ಯ ಪ್ರತ್ಯೇಕವಾಗಬೇಕು ಅನ್ನೋದು. ಇಷ್ಟೆಲ್ಲಾ ಸಮಸ್ಯೆಗಳಿದ್ರು ಪಾಕಿಸ್ತಾನ ಭಯೋತ್ಪಾದನೆಗೆ ಸಪೋರ್ಟ್ ಮಾಡೋದನ್ನ ನಿಲ್ಸೋದಿಲ್ಲ. ಇದೇ ವಿಚಾರ ಇಟ್ಕೊಂಡು ವಿಶ್ವಸಂಸ್ಥೆನಲ್ಲಿ ಭಾರತದ ಪ್ರತಿನಿಧಿ ಆಚಾಮಗೋಚರ ಪಾಕಿಸ್ತಾನಕ್ಕೆ ಉಗಿದು ಉಪ್ಪಾಕಿರೋದು. ಈ ದೇಶ ಜನ ಆಯ್ಕೆ ಮಾಡಿರುವವನನ್ನ ಜೈಲಲ್ಲಿಟ್ಟಿದೆ, ಜೈಲಲ್ಲಿರಬೇಕಾದವನ ಕೈಯಲ್ಲಿ ಅಧಿಕಾರ ಇದೆ ಅಂತ ಡೈರೆಕ್ಟ್ ಆಗಿ ಆರೋಪ ಮಾಡ್ತಾ ಪಾಕಿಸ್ತಾನದ ಪೈಜಾಮ ಕಳಚಿ ಬೆತ್ತಲೆ ಮಾಡಿದೆ ಭಾರತ. ಇಮ್ರಾನ್ ಖಾನ್ ಪ್ರಖ್ಯಾತ ಕ್ರಿಕೆಟಿಗ, ಜನ ಆಯ್ಕೆ ಮಾಡಿದ ವ್ಯಕ್ತಿ, ಆದ್ರೆ ಜೈಲಲ್ಲಿಟ್ಟಿದ್ದಾರೆ. ಈಗ ಅವರ ಪಕ್ಷದ ನಾಯಕರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಮತ್ತೊಂದು ಬಾಂಗ್ಲಾದೇಶದ ರೀತಿ ಹಿಂಸೆ ಪಾಕಿಸ್ತಾನದಲ್ಲಿ ಯಾವುದೇ ಕ್ಷಣದಲ್ಲೂ ಸ್ಫೋಟವಾಗಬಹುದು ಮುಲ್ಲಾ ಮುನೀರ್ ವಿರುದ್ಧ.
ಈಗ ಭಾರತ ಸಹ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇದೆ. ಇಮ್ರಾನ್ ಖಾನ್ ಪರವಾಗಿ ಮಾತಾಡಿ ಇಮ್ರಾನ್ ಖಾನ್ ಪಕ್ಷದ ಸದಸ್ಯರು ಭಾರತ ನಮ್ಮ ಬೆಂಬಲಕ್ಕಿದೆ ಅಂತ ಮತ್ತಷ್ಟು ಹೋರಾಟನ ಜೋರ್ ಮಾಡಿದ್ದಾರೆ. ಇನ್ನು ಮುಂದೆ ನೋಡ್ತಾ ಇರಿ, ಪಾಕಿಸ್ತಾನ ದಗ ದಗ ಅಂತ ಹೊತ್ತಿ ಉರಿಯುತ್ತೆ. ಸರ್ವಾಧಿಕಾರಿಯ ಕೈಲಿ ಸೈನ್ಯ ಇದೆ. ಕೈಗೊಂಬೆ ರೀತಿ ಶಹಬಾಜ್ ಶರೀಫ್ರನ್ನ ಮುಂದಿಟ್ಕೊಂಡು ಹಿಂದೆ ಮುಲ್ಲಾ ಮುನೀರ್ ಅಧಿಕಾರ ನಡೆಸ್ತಾ ಇರೋದು. ತಮ್ಮ ಸಂವಿಧಾನಕ್ಕೆ 27ನೇ ತಿದ್ದುಪಡಿ ತಂದು ಒಬ್ಬ ಸರ್ವಾಧಿಕಾರಿ ಕೈಗೆ ಪವರ್ ಕೊಟ್ಟು ಆಡ ಹಗಲೇ ಅವರ ಸಂವಿಧಾನವನ್ನ ಕಗ್ಗೊಲೆ ಮಾಡಿದ ಪಾಕಿಸ್ತಾನ. ಇಲ್ಲಿವರೆಗೂ ಬಂದಂತ ಸರ್ಕಾರಗಳೆಲ್ಲ ಪಾಕಿಸ್ತಾನದ ಪರ ಸಾಫ್ಟ್ ಕಾರ್ನರ್ ಹೊಂದಿದ್ವು. ಆದ್ರೆ ಈಗಿನ ಸರ್ಕಾರ ಆ ರೀತಿ ಇಲ್ಲ. ನೀನು ಒಂದು ಬಾರಿಸಿದ್ರೆ 10 ತಿರುಗಿ ಬಾರಿಸುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನದ ಒಳಗಿನ ಇಂಟರ್ನಲ್ ಮ್ಯಾಟರ್ ನ ಭಾರತ ಪ್ರಸ್ತಾಪ ಮಾಡ್ತಾ ಇದೆ. ಅದು ಬಲೂಚಿಸ್ತಾನ ಇರ್ಬೋದು, ಖೈಬರ್ ಪಖ್ತೂನು, ಸಿಂಧ್ ಪ್ರಾಂತ್ಯ ಇರ್ಬೋದು. ಇದು ಪಾಕಿಸ್ತಾನದ ವಿರುದ್ಧ ಭಾರತದ ವ್ಯವಸ್ಥಿತ ಆಟ. ಇದಕ್ಕೆ ನೋಡಿ ನಾನು ಹೇಳಿದ್ದು ಅಫೆನ್ಸಿವ್ ಡಿಫೆನ್ಸ್ ಅಂತ. ಪಾಕಿಗಳ ಕೈಕಾಲು ತರತರ ಅಂತ ನಡುಗ್ತಾ ಇದೆ ಈಗ. ನಿಮಗೆ ನೆನಪಿರಲಿ, ಇಮ್ರಾನ್ ಖಾನ್ ಪಠಾಣ್ ಸಮುದಾಯಕ್ಕೆ ಸೇರಿರೋ ನಾಯಕ. ಪಾಕಿಸ್ತಾನದಲ್ಲಿ ದೊಡ್ಡ ಸಮುದಾಯ ಪಠಾಣ್. ಭಾರತನೇ ನಮ್ಮ ಪರ ಮಾತಾಡ್ತಾ ಇದೆ, ನಾವ್ಯಾಕೆ ಇಮ್ರಾನ್ ಖಾನ್ ಪರ ರೋಡಿಗಿಳಿದು ಪ್ರತಿಭಟನೆ ಹೋರಾಟ ಮಾಡಬಾರ್ದು ಅಂತ ಈಗ ಯೋಚನೆ ಮಾಡ್ತಾ ಇದ್ದಾರೆ. ಮೊನ್ನೆ ರೈಲ್ನ ಅಪಹರಿಸಿದ್ರಲ್ಲ ಬಲೂಚಿಸ್ತಾನಿಗಳು, ಮತ್ತೊಂದು ಬಸ್ಸನ್ನ ಅಪಹರಣ ಮಾಡಿದ್ದಾರೆ. ಗೋಟ್ಕಿ ಅನ್ನುವ ಪಾಕಿಸ್ತಾನದ ಒಂದು ಊರು, ಅಲ್ಲಿಗೆ ಹೊರಟಿದ್ದ ಬಸ್ಸನ್ನ ಬಲೂಚಿಸ್ತಾನಿಗರು ಅಪಹರಣ ಮಾಡಿರೋದು. ಏಕಾಏಕಿ 20 ಜನ ಮುಸುಕುದಾರಿಗಳು ಬಸ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅದರಲ್ಲಿದ್ದಂತಹ ಎಲ್ಲ ಮಹಿಳೆಯರಿಗೆ ಗೌರವಯುತವಾಗಿ ಕೆಳಗಿಳಿಸಿ ಮನೆಗೆ ಕಳಿಸ್ಕೊಡ್ತಾರೆ. ಉಳಿದಿರ್ತಕ್ಕಂತಹ ಒಂದು 18-20 ಜನ ಪುರುಷ ಪ್ರಯಾಣಿಕರನ್ನ ಒತ್ತೆಯಾಳುಗಳಾಗಿ ಇಟ್ಕೊಂಡಿದ್ದಾರೆ ಬಲೂಚಿಸ್ತಾನದ ಬಂಡಾಯಗಾರರು. ಅದಕ್ಕೆ ಹೇಳಿದ್ದು, ಪಾಕಿಸ್ತಾನ ಟೆರರಿಸಂ ಅನ್ನುವ ವಿಷದ ಹಾವನ್ನು ಸಾಕಿತ್ತು, ಅದು ನನಗೆ ಕಚ್ಚಲ್ಲ ಅನ್ಕೊಂಡಿತ್ತು. ಅದರ ಲೆಕ್ಕಾಚಾರ ಉಲ್ಟಾ ಹೊಡೆದಿದೆ. ಪಾಕಿಸ್ತಾನ ಈಗ ಶಿಕ್ಷೆ ಅನುಭವಿಸ್ತಾ ಇದೆ. ಪೆಹಲ್ಗಾಮ್ ಘಟನೆಯಲ್ಲಿ ಮಡಿದ ಅಮಾಯಕ ಹಿಂದೂಗಳ ಶಾಪ ಇದು. ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.